ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ದಾರಿಯಲ್ಲಿ ಕಾಣಿಸಿದ ಗುರುತುಗಳಿಂದ ಸೀತೆಯು ರಾಕ್ಷಸರಿಂದ ಅಪಹೃತಳಾದಳೆಂದು ನಿಶ್ಚಯಿಸಿದುದು. ಆಮೇಲೆ ದುಃಖಿತನಾದ ರಾಮನು ಕುಗ್ಗಿದ ಸ್ವರದಿಂದ ಲಕ್ಷ್ಮಣನನ್ನು ನೋಡಿ, ವತ್ಸನೆ, ಬೇಗ ಹೋಗಿ ಗೋದಾವರಿ ನದಿಯನ್ನು ನೋಡಿ ಬಾ. ಒಂದು ವೇಳೆ ಕಮಲಗಳನ್ನು ತರುವುದಕ್ಕಾಗಿ ಸೀತೆಯು ಅಲ್ಲಿಗೆ ಹೋಗಿದ್ದರೂ ಇರಬಹುದು ಎಂದನು. ಪರಂತಪನಾದ ಲಕ್ಷ್ಮಣನು ಹೀಗೆ ರಾಮನಿಂದ ಅಜ್ಞಪ್ತನಾಗಿ ವೇಗದಿಂದ ನಡೆದು ಮನೋಹರವಾದ ಆ ಗೋದಾವರಿ ನದಿಯ ಬಳಿಗೆ ಹೋದನು. ಆ ನದಿಯ ಘಟ್ಟಗಳೆಲ್ಲವನ್ನು ಹುಡುಕಿ ಹಿಂತಿರುಗಿ ಬಂದು ರಾಮನನ್ನು ನೋಡಿ, ಅಣ್ಣ, ಯಾವ ಘಟ್ಟಗಳಲ್ಲಿಯೂ ಸೀತೆಯನ್ನು ಕಾಣಲಿಲ್ಲ. ಎಷ್ಟು ಕೂಗಿದರೂ ಪ್ರತ್ಯುತ್ತರವೇ ಇಲ್ಲ. ಆ ವಿದೇಹ ಪುತ್ರಿಯು ಎಲ್ಲಿ ಹೋಗಿರುವಳೆಂದು ಇದುವರೆಗೆ ತಿಳಿಯಲಿಲ್ಲ ಎಂದನು. ಇದನ್ನು ಕೇಳಿ ರಾಮನು ವಿರಹ ಸಂಕಟದಿಂದ ದುಃಖಿತನಾಗಿ ಮೈಮರೆತು ತಾನಾಗಿಯೇ ಅಲ್ಲಿಂದ ಹೊರಟು ಗೋದಾವರಿ ನದಿಯ ಬಳಿಗೆ ಬಂದನು. ಆ ನದಿಯ ಮುಂದೆ ನಿಂತು ನಮಸ್ಕರಿಸಿ, ಎಲೆ ಗೋದಾವರಿ, ಸೀತೆ ಎಲ್ಲಿರುವಳು ಹೇಳು ಎಂದು ಗಟ್ಟಿಯಾಗಿ ಕೂಗಿದನು. ಅಲ್ಲಿದ್ದ ಭೂತಗಳಾಗಲಿ ಗೋದಾವರಿ ನದಿಯಾಗಲಿ ಘಾತುಕನಾದ ರಾವಣನಿಂದ ಸೀತೆಯು ಕದ್ದೊಯ್ಯಲ್ಪಟ್ಟವಳೆಂದು ರಾಮನಿಗೆ ತಿಳಿಸಲಿಲ್ಲ. ಅಲ್ಲಿದ್ದ ಇತರ ಭೂತಗಳೆಲ್ಲವೂ ಒಂದಾಗಿ ರಾಮನಿಗೆ ಇದರ ನಿಜಸ್ಥಿತಿಯನ್ನು ತಿಳಿಸೆಂದು ಬಾರಿ ಬಾರಿಗೆ ಪ್ರೇರಿಸುತ್ತಿದ್ದರು. ದುಃಖಿತನಾದ ರಾಮನು ಬಾರಿ ಬಾರಿಗೂ ವಿನಯದಿಂದ ಕೈ ಮುಗಿದು ಪ್ರಾರ್ಥಿಸುತ್ತಿದ್ದರು. ಆ ಗೋದಾವರಿ ನದಿಯು ದುರಾತ್ಮನಾದ ರಾವಣನ ಘೋರ ರೂಪವನ್ನು, ಆತನ ಕ್ರೂರ ಕರ್ಮವನ್ನು ನೆನೆಸಿಕೊಂಡು ಆ ಭಯದಿಂದ ರಾಮನಿಗೆ ನಿಜ ಸ್ಥಿತಿಯನ್ನು ತಿಳಿಸಲೇ ಇಲ್ಲ. ಹೀಗೆ ಗೋದಾವರಿ ನದಿಯು ತನಗೆ ಆಶಾಭಂಗವನ್ನುಂಟು ಮಾಡಲು ದುಃಖದಿಂದ ಕಂದಿ ಕುಂದಿ ಕೃಶನಾದ ರಾಮನು ಪುನಃ ಲಕ್ಷ್ಮಣನನ್ನು ನೋಡಿ, ಎಲೆ ಸೌಮ್ಯನೇ, ಈ ಗೋದಾವರಿಯೂ ನಮಗೆ ಪ್ರತ್ಯುತ್ತರವನ್ನು ಕೊಡುವುದಿಲ್ಲವಲ್ಲ, ನಾನು ಇನ್ನೇನು ಮಾಡಲಿ? ನಾನು ಅಯೋಧ್ಯೆಗೆ ಹೋದ ಮೇಲೆ ಜನಕನನ್ನು ಕಂಡು ಏನು ಹೇಳಲಿ? ಸೀತೆಯ ತಾಯಿಯು ಬಂದು ನನ್ನನ್ನು ನೋಡಿದಾಗ ಈ ಅಪ್ರಿಯವನ್ನು ಅವಳಿಗೆ ನಾನು ಹೇಗೆ ಹೇಳಲಿ? ಅಯ್ಯೋ, ರಾಜ್ಯ ಭ್ರಷ್ಟನಾಗಿ ಬಂದು ಕಾಡಿನಲ್ಲಿ ಸಿಕ್ಕಿದ ಹಣ್ಣು ಹಂಪಲುಗಳನ್ನು ತಿಂದು ಜೀವಿಸುತ್ತಿರುವ ಈ ನನ್ನ ಕಷ್ಟವೆಲ್ಲವೂ ಆಕೆಯನ್ನು ನೋಡುತ್ತಿದ್ದ, ಅಂದರೆ ಸೀತಾಮಾದೇವಿಯನ್ನು ನೋಡುತ್ತಿದ್ದ ಮಾತ್ರದಲ್ಲಿ ಅಡಗಿ ಹೋಗುತ್ತಿದ್ದವು. ಅಂತಹ ನನ್ನ ಪ್ರಾಣ ಪ್ರಿಯೆಯು ಇನ್ನೆಲ್ಲಿ ಹೋದಳೋ ಕಾಣೆನಲ್ಲ.
ಬಂಧುಗಳನ್ನು ತೊರೆದು ಆ ರಾಜಪುತ್ರಿಯನ್ನು ನೋಡದಿದ್ದ ಮೇಲೆ ನನಗೆ ನಿದ್ರೆ ಎಂದರೇನು? ಒಂದೊಂದು ರಾತ್ರಿಯನ್ನು ಒಂದೊಂದು ಯುಗವಾಗಿ ಕಳೆಯಬೇಕಾಗಿರುವುದಲ್ಲ. ಈ ಮಂದಾಕಿನಿಯನ್ನು, ಈ ಜನಸ್ಥಾನವನ್ನು, ಈ ಪ್ರಸ್ರವಣ ಪರ್ವತವನ್ನು, ಇನ್ನೂ ಇಲ್ಲಿರುವ ಸಮಸ್ತ ಪ್ರದೇಶಗಳನ್ನು ಹುಡುಕಿ ಬರುವೆನು. ಇಲ್ಲಿಯಾದರೂ ಸೀತೆಯು ಸಿಕ್ಕುವಳು ನೋಡುವೆನು. ವತ್ಸ ಲಕ್ಷ್ಮಣನೇ, ಇಲ್ಲಿ ನೋಡು, ಈ ಮೃಗಗಳು ಬಾರಿ ಬಾರಿಗೂ ನನ್ನನ್ನು ನೋಡುತ್ತಿರುವವು. ಇವುಗಳ ಇಂಗಿತಗಳನ್ನು ನೋಡಿದರೆ ಏನೋ ಹೇಳಬೇಕೆಂದಿರುವಂತೆ ತೋರುವುದು ಎಂದು ಹೇಳಿ ಪುರುಷ ಶ್ರೇಷ್ಠನಾದ ಆ ರಾಮನು ಮುಂದಿದ್ದ ಮೃಗಗಳನ್ನು ನೋಡಿ ಕಣ್ಣಿನಲ್ಲಿ ನೀರು ತುಂಬಿಕೊಂಡು, ಎಲೆ ಮೃಗಗಳೇ, ಸೀತೆ ಎಲ್ಲಿರುವಳು ಎಂದನು. ಆ ಮಾತನ್ನು ಕೇಳಿದೊಡನೆ ಅಲ್ಲಿ ಮುಂದೆ ಕುಳಿತಿದ್ದ ಮೃಗಗಳೆಲ್ಲವೂ ಎದ್ದು ನಿಂತು ದಕ್ಷಿಣಾಭಿಮುಖವಾಗಿ ತಿರುಗಿ ಮೂತಿಯನ್ನು ಮೇಲಕ್ಕೆತ್ತಿ ಆಕಾಶವನ್ನು ತೋರಿಸುತ್ತಾ ಆ ಸೀತೆಯು ಹೋದ ದಾರಿಯನ್ನೇ ಹಿಂಬಾಲಿಸಿ ಸ್ವಲ್ಪ ದೂರದವರೆಗೆ ವೇಗದಿಂದೋಡಿ ಪುನಃ ರಾಮನ ಕಡೆಗೆ ತಿರುಗಿ ನಿಂತು ಇವನನ್ನೇ ನೋಡುತ್ತಿದ್ದವು. ಹೀಗೆ ಆ ಮೃಗಗಳು ಬಾರಿ ಬಾರಿಗೂ ಆಕಾಶವನ್ನು ನೋಡುತ್ತಾ ಬಾರಿ ಬಾರಿಗೂ ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಹೋಗುತ್ತಾ ಆಗಾಗ ರಾಮನ ಕಡೆಗೆ ತಿರುಗುವುದನ್ನು ಲಕ್ಷ್ಮಣನು ಕಂಡನು. ಆಗ ಲಕ್ಷ್ಮಣನಿಗೆ ಆ ಮೃಗಗಳ ಚೇಷ್ಟೆಯನ್ನು, ಅವುಗಳ ಇಂಗಿತಗಳನ್ನು, ಅವುಗಳ ಕೂಗುಗಳನ್ನು ನೋಡಿ ಮನಸ್ಸಿಗೆ ಶಂಕೆಯುಂಟಾಯಿತು. ಬುದ್ಧಿಶಾಲಿಯಾದ ಆ ಲಕ್ಷ್ಮಣನು ಆಶ್ಚರ್ಯದಿಂದ ಅಣ್ಣನನ್ನು ನೋಡಿ, ಅಣ್ಣ, ನೀನು ಸೀತೆ ಎಲ್ಲಿರುವಳೆಂದು ಕೇಳಿದೊಡನೆಯೇ ಈ ಮೃಗಗಳೆಲ್ಲವೂ ತಕ್ಕನೆ ಎದ್ದು ನಿಂತವು, ನೈಋತ್ಯ ದಿಕ್ಕನ್ನು ತೋರಿಸುತ್ತಿರುವವು. ಅಂತರಿಕ್ಷವನ್ನು ನೋಡುತ್ತಾ ಈ ಮೃಗಗಳೆಲ್ಲವೂ ಒಂದೇ ಕಡೆಗೆ ಓಡುತ್ತಿರುವವು. ಆದುದರಿಂದ ನನಗೇನೋ ಸಂದೇಹ ಉಂಟಾಗಿರುವುದು. ನಾವು ಈಗ ಈ ನೈಋತ್ಯ ದಿಕ್ಕನ್ನೇ ಹಿಡಿದು ಹೋಗುವುದು ಉತ್ತಮವು. ಒಂದು ವೇಳೆ ಅಲ್ಲಿ ಸೀತೆಯು ಸಿಕ್ಕಿದರೂ ಸಿಕ್ಕಬಹುದು, ಅಥವಾ ಅವಳ ವೃತ್ತಾಂತವನ್ನಾದರೂ ತಿಳಿಯಬಹುದು ಎಂದನು. ಇದನ್ನು ಕೇಳಿ ರಾಮನು, ವತ್ಸನೆ, ಸರಿ, ಹಾಗೆಯೇ ಆಗಲಿ ಎಂದು ಹೇಳಿ ದಕ್ಷಿಣಾಭಿಮುಖವಾಗಿ ಲಕ್ಷ್ಮಣನೊಡನೆ ಹೊರಟನು. ಮೃಗಗಳು ಆಗಾಗ ನೆಲವನ್ನು ಮೂಸಿ ನೋಡುತ್ತಿದ್ದುದರಿಂದ ನೆಲವನ್ನೇ ನೋಡುತ್ತಾ ಇಬ್ಬರು ಮುಂದೆ ಹೋಗುತ್ತಿದ್ದರು. ಹೀಗೆ ರಾಮಲಕ್ಷ್ಮಣರಿಬ್ಬರು ದುಃಖದಿಂದ ಒಬ್ಬರಿಗೊಬ್ಬರು ಮಾತಾಡುತ್ತಾ ದಾರಿ ನಡೆಯುತ್ತಿರುವಾಗ ಮುಂದೆ ನೆಲದ ಮೇಲೆ ಉದುರಿದ್ದ ಪುಷ್ಪಗಳನ್ನು ಕಂಡರು. ಇದನ್ನು ನೋಡಿ ರಾಮನು ದುಃಖದಿಂದ ಲಕ್ಷ್ಮಣನನ್ನು ಕುರಿತು, ವತ್ಸನೆ, ಇದೋ ನೋಡು, ಇವು ಆ ಸೀತೆಯು ತಲೆಯಲ್ಲಿ ಮುಡಿದಿದ್ದ ಪುಷ್ಪಗಳೆಂದೇ ತೋರುವುದು. ಏನೂ ಸಂದೇಹವಿಲ್ಲ, ನಾನೇ ಇವುಗಳನ್ನು ಈ ಕಾಡಿನಲ್ಲಿ ತಂದು ಅವಳಿಗೆ ಮುಡಿಸಿದ್ದೆನು. ಆಹಾ ವತ್ಸ ಲಕ್ಷ್ಮಣನೇ, ಇನ್ನೂ ಈ ಹೂಗಳು ಬಾಡದೆ ಅತ್ತಿತ್ತ ಚದರದ ಹಾಗೆ ಬಿದ್ದಿರುವುದನ್ನು ನೋಡಿದರೆ ಸೂರ್ಯನು ವಾಯುವು ಯಶಸ್ವಿನಿಯಾದ ಈ ಭೂಮಿಯು ನನಗೆ ಹಿತವನ್ನು ಕೋರಿ ಇವುಗಳ ಮೂಲಕವಾಗಿ ಸೀತೆಯ ವೃತ್ತಾಂತವನ್ನು ತಿಳಿಸಬೇಕೆಂದು ಇದುವರೆಗೆ ಕಾಪಾಡಿರುವರೆಂದು ತೋರುವುದು ಎಂದನು. ಪುರುಷ ಶ್ರೇಷ್ಠನಾಗಿಯೂ ಧರ್ಮಾತ್ಮನಾಗಿಯೂ ಇರುವ ರಾಮನು ಹೀಗೆಂದು ಲಕ್ಷ್ಮಣನಿಗೆ ತಿಳಿಸಿ ಅಲ್ಲಿಂದ ಮುಂದೆ ಪ್ರಸ್ರವಣ ಪರ್ವತದ ಬಳಿಗೆ ಹೋದನು. ಆ ಪರ್ವತದ ಮುಂದು ನಿಂತು ರಾಮನು, ಎಲೈ ಪರ್ವತ ಶ್ರೇಷ್ಠವೇ, ಈ ವನದಲ್ಲಿ ನನ್ನನ್ನಗಲಿ ಬಂದ ಸರ್ವಾಂಗ ಸುಂದರಿಯಾದ ಸೀತೆಯನ್ನು ನೀನೇನಾದರೂ ಕಂಡೆಯಾ ಎಂದನು. ಈ ಮಾತುಗಳೇ ಪರ್ವತದಲ್ಲಿ ಪ್ರತಿಧ್ವನಿಯನ್ನುಂಟು ಮಾಡಿದವು. ಅದನ್ನು ಕೇಳಿ ರಾಮನಿಗೆ ತಡೆಯಲಾರದ ಕೋಪ ಉಂಟಾಯಿತು. ಆಗ ರಾಮನು ಸಿಂಹವು ಕ್ಷುದ್ರ ಮೃಗವನ್ನು ನೋಡುವಂತೆ ಆ ಪರ್ವತವನ್ನು ನೋಡಿ ಕೋಪದಿಂದ, ಎಲೆ ಪರ್ವತವೇ, ಹಾಗಿದ್ದರೆ ಅವಳೆಲ್ಲಿರುವಳು ಹೇಳು. ಬಂಗಾರದಂತೆ ಮೈಬಣ್ಣವುಳ್ಳ ಆ ಸೀತೆಯನ್ನು ಈಗಲೇ ನನಗೆ ತೋರಿಸು. ಹಾಗಿಲ್ಲದ ಪಕ್ಷದಲ್ಲಿ ನಿನ್ನ ಈ ಸಾನು ಪ್ರದೇಶಗಳೆಲ್ಲವನ್ನೂ ಈಗಲೇ ನನ್ನ ಬಾಣದಿಂದ ನಿಮಿಷ ಮಾತ್ರದಲ್ಲಿ ಭೇದಿಸಿ ಬಿಡುವೆನು ಎಂದನು. ಆ ಪರ್ವತವು ಹೀಗೆಯೇ ಪ್ರತಿಧ್ವನಿಯನ್ನು ಮಾಡಲು ರಾಮನಿಗೆ ಮತ್ತಷ್ಟು ಕೋಪವು ಹೆಚ್ಚಿತು. ಆಗ ರಾಮನು ಹೀಗೆ ತಾನು ಹೇಳಿದಂತೆಯೇ ಹೇಳುತ್ತಾ ಸೀತೆಯನ್ನು ತೋರಿಸದಿರುವ ಆ ಪರ್ವತವನ್ನು ನೋಡಿ ಕಿಡಿ ಕಿಡಿಯಾಗಿ, ಎಲೆ ಪರ್ವತವೇ, ನಿನ್ನನ್ನು ಈಗಲೇ ನನ್ನ ಬಾಣಾಗ್ನಿಗಿಂತ ಸುಟ್ಟು ಬೂದಿ ಮಾಡುವೆನು. ನಿನ್ನಲ್ಲಿ ಒಂದು ಹುಲ್ಲು ಕಡ್ಡಿಯಾಗಲಿ ಮರವಾಗಲಿ ಇಲ್ಲದಂತೆ ಕೇವಲ ಶೂನ್ಯ ಪ್ರದೇಶವನ್ನಾಗಿ ಮಾಡಿಬಿಡುವೆನು ನೋಡು. ಒಳ್ಳೆ ಮಾತಿನಿಂದ ನನಗೆ ಸರಿಯಾಗಿ ಪ್ರತ್ಯುತ್ತರವನ್ನು ಕೊಡು ಎಂದು ಹೇಳಿ ಆಮೇಲೆ ಲಕ್ಷ್ಮಣನ ಕಡೆಗೆ ತಿರುಗಿ, ವತ್ಸ ಲಕ್ಷ್ಮಣನೇ, ಇಲ್ಲಿ ನಮಗೆ ಯಾರೂ ನಿಜ ಸ್ಥಿತಿಯನ್ನು ತಿಳಿಸುವ ಹಾಗಿಲ್ಲ. ಈ ಗೋದಾವರಿ ನದಿಯು ನಮ್ಮನ್ನು ವಂಚಿಸಿಬಿಟ್ಟಿರುವುದು. ಈಗಲೂ ಈ ನದಿಯು ಚಂದ್ರಮುಖಿಯಾದ ಸೀತೆಯು ಎಲ್ಲಿರುವಳೆಂಬುದನ್ನು ತಿಳಿಸದಿದ್ದ ಪಕ್ಷದಲ್ಲಿ ಈಗಲೇ ನನ್ನ ಬಾಣಾಗ್ನಿಯಿಂದ ಈ ನದಿಯನ್ನು ಶೋಷಿಸಿ ಬಿಡುವೆನು ಎಂದನು.
ಹೀಗೆ ರಾಮನು ಅತಿ ಕೋಪಾವಿಷ್ಟನಾಗಿ ತನ್ನ ನೋಟದಿಂದಲೇ ಸಮಸ್ತ ಪ್ರಪಂಚವನ್ನು ದಹಿಸಿಬಿಡುವಂತೆ ಅತ್ತಿತ್ತ ತಿರುಗಿ ನೋಡುವಾಗ ನೆಲದ ಮೇಲೆ ಒಬ್ಬ ರಾಕ್ಷಸನ ದೊಡ್ಡದಾದ ಹೆಜ್ಜೆಯ ಗುರುತನ್ನು ಕಂಡನು. ಅದರ ಪಕ್ಕದಲ್ಲಿ ಅತ್ತಿತ್ತ ಭಯದಿಂದ ಓಡಾಡಿದ ಒಬ್ಬ ಸ್ತ್ರೀಯ ಹೆಜ್ಜೆ ಗುರುತುಗಳನ್ನು ನೋಡಿದನು. ಅದು ಸೀತೆಯ ಕಾಲಿನ ಗುರುತುಗಳಂತೆಯೇ ತೋರಿತು. ಹೀಗೆ ರಾಕ್ಷಸನ ಮತ್ತು ಸೀತೆಯ ಹೆಜ್ಜೆಯ ಗುರುತುಗಳನ್ನು ನೋಡುತ್ತಾ ಮುಂದೆ ಹೋಗಲು ಅಲ್ಲಿ ಮುರಿದು ಬಿದ್ದ ಒಂದು ಬಿಲ್ಲನ್ನು ಕಂಡನು ಮತ್ತು ಅದರ ಪಕ್ಕದಲ್ಲಿ ಎರಡು ಬತ್ತಳಿಕೆಗಳು, ಪುಡಿ ಪುಡಿಯಾಗಿ ಅಲ್ಲಲ್ಲಿ ಕೆದರಿ ಬಿದ್ದ ಒಂದು ರಥವು ಆ ರಾಮನ ಕಣ್ಣಿಗೆ ಗೋಚರಿಸಿತು. ರಾಮನಿಗೆ ಹಾಗೆಯೇ ದಿಗ್ಭ್ರಮೆಯುಂಟಾದಂತಾಯಿತು. ಆಗ ಅವನು ಲಕ್ಷ್ಮಣನನ್ನು ಕುರಿತು, ಆಹಾ ವತ್ಸ ಲಕ್ಷ್ಮಣನೇ, ಸೀತೆಯ ಆಭರಣಗಳಿಂದ ಚಿನ್ನದ ಪುಡಿಗಳು ಅಲ್ಲಲ್ಲಿ ಉದುರಿರುವವು. ಅವಳು ತಲೆಯಲ್ಲಿ ಮುಡಿದ ಹೂಗಳು ಅಲ್ಲಲ್ಲಿ ಕೆದರಿ ಬಿದ್ದಿರುವವು. ಅಲ್ಲಲ್ಲಿ ನೆಲದ ಮೇಲೆ ಸುತ್ತಲೂ ಬೆಂಕಿಯ ಕಣಗಳಂತೆ ಕಾಣುವ ರಕ್ತಬಿಂದುಗಳನ್ನು ನೋಡಿದೆಯಾ? ಓಹೋ ವತ್ಸನೆ, ಇನ್ನೇನೂ ಸಂದೇಹವಿಲ್ಲ. ಕಾಮರೂಪಿಗಳಾದ ಯಾರೋ ರಾಕ್ಷಸರು ಅವಳನ್ನು ತುಂಡು ತುಂಡಾಗಿ ಕತ್ತರಿಸಿ ಬಿಟ್ಟಿರುವರು ಅಥವಾ ತಿಂದೇ ಬಿಟ್ಟಿರುವರು. ಆ ಸೀತಾ ನಿಮಿತ್ತವಾಗಿ ಯಾರೋ ರಾಕ್ಷಸರಿಬ್ಬರು ಘೋರ ಯುದ್ಧವನ್ನು ನಡೆಸಿರುವ ಹಾಗೂ ತೋರುತ್ತಿದೆ. ಇದೋ ನೋಡು, ಇಲ್ಲಿ ಮುತ್ತಿನ ಮಣಿಗಳಿಂದಲೂ ಚಿನ್ನದ ಕಟ್ಟುಗಳಿಂದಲೂ ಶೋಭಿತವಾಗಿ ಮುರಿದು ಬಿದ್ದಿರುವ ಬಿಲ್ಲು ಯಾರದಿರಬಹುದು? ಅದು ಅಲ್ಲಿ ವೈಢೂರ್ಯ ಖಚಿತವಾಗಿ ಬಾಲಸೂರ್ಯನಂತೆ ಹೊಳೆಯುವ ಚಿನ್ನದ ಕವಚವು ಹರಿದು ಬಿದ್ದಿರುವುದನ್ನು ನೋಡಿದೆಯಾ? ಅದು ಯಾರ ಕವಚವಿರಬಹುದು? ಇಲ್ಲಿ ನೂರು ಕಡ್ಡಿಗಳುಳ್ಳ ಮತ್ತು ದಿವ್ಯ ಪುಷ್ಪಮಾಲಿಕೆಗಳಿಂದ ಅಲಂಕೃತವಾದ ಶ್ವೇತಛತ್ರವು ಕಾವು ಮುರಿದು ಬಿದ್ದಿರುವುದನ್ನು ಕಂಡೆಯ? ಇದು ಯಾರದಿರಬಹುದು? ಸುವರ್ಣಮಯವಾದ ಎದೆಯಂಗಿಗಳಿಂದ ಅಲಂಕೃತಗಳಾಗಿ ಸತ್ತು ಬಿದ್ದಿರುವ ಪಿಶಾಚ ಮುಖವುಳ್ಳ ಕತ್ತೆಗಳನ್ನು ನೋಡು. ಇವು ಯಾವನ ರಥಕ್ಕೆ ಕಟ್ಟಲ್ಪಟ್ಟಿದ್ದವೋ ತಿಳಿಯಲಿಲ್ಲವಲ್ಲ. ಅವುಗಳ ಭಯಂಕರ ಸ್ವರೂಪವನ್ನು, ಅವುಗಳ ದೊಡ್ಡ ದೇಹವನ್ನು ನೋಡಿದೆಯಾ? ಇದು ಇಲ್ಲಿ ಉರಿಯುವ ಬೆಂಕಿಯಂತೆ ಜಗಜಗಿಸುತ್ತಿರುವ ಧ್ವಜದಂಡವು ಮುರಿದು ಬಿದ್ದಿರುವುದು. ಇತ್ತಲಾಗಿ ಯುದ್ಧ ರಥವು ಪುಡಿ ಪುಡಿಯಾಗಿ ಬಿದ್ದಿರುವುದು. ಇದು ಯಾರದಾಗಿರಬಹುದು? ತೇರಚ್ಚಿನಂತೆ ಉದ್ದವಾಗಿಯೂ ಚಿನ್ನದ ಕಟ್ಟುಗಳುಳ್ಳದ್ದಾಗಿಯೂ ಇರುವ ಕೆಲವು ಬಾಣಗಳು ಅಲ್ಲಲ್ಲಿ ಮುರಿದು ಬಿದ್ದಿರುವವು. ಇವು ಕ್ರೂರಕರ್ಮಿಯಾದ ಯಾವನ ಬಾಣಗಳು ತಿಳಿಯಲಿಲ್ಲ. ಲಕ್ಷ್ಮಣ, ಬಾಣದಿಂದ ತುಂಬಿದ ಎರಡು ಬತ್ತಳಿಕೆಗಳು ತುಂಡು ತುಂಡಾಗಿ ಬಿದ್ದಿರುವುದನ್ನು ನೋಡಿದೆಯಾ? ಕೈಯಲ್ಲಿ ಕಷೆಯನ್ನು ಹಗ್ಗವನ್ನು ಹಿಡಿದಂತೆಯೇ ಸಾರಥಿಯೊಬ್ಬನು ಸತ್ತು ಬಿದ್ದಿರುವನು. ಇವನು ಯಾರ ಸಾರಥಿ ಇರಬಹುದು?
ಇಲ್ಲಿ ಇಬ್ಬರು ರಕ್ತಕುಂಡಲಗಳನ್ನಿಟ್ಟು ಸುತ್ತಿದ ತಲೆಬಟ್ಟೆಯೊಡನೆ ಹತರಾಗಿ ಬಿದ್ದಿರುವರು. ಇವರ ಕೈಯಲ್ಲಿ ಚಾಮರಗಳಿರುವವು. ಇವರು ಯಾರ ಕಡೆಯವರು? ಯಾವನೋ ರಾಕ್ಷಸನು ಈ ದಾರಿಯಿಂದ ಹೋದಂತಿದೆ, ಸಂದೇಹವಿಲ್ಲ. ಇದುವರೆಗೆ ರಾಕ್ಷಸರ ಮೇಲೆ ನನಗೆ ಅಷ್ಟಾಗಿ ವೈರವು ಬೆಳೆದಿರಲಿಲ್ಲ. ಅವರ ತಪ್ಪುಗಳನ್ನು ನಾನು ಇದುವರೆಗೆ ಅಷ್ಟಾಗಿ ಗಮನಿಸುತ್ತಿರಲಿಲ್ಲ. ಈಗ ಆ ವೈರವು ನೂರು ಮಡಿಯಾಗಿ ಬೆಳೆದು ಹೋಯಿತು. ಇನ್ನು ಅವರ ಪ್ರಾಣಗಳನ್ನು ನಿಮಿಷ ಮಾತ್ರದಲ್ಲಿ ಕೊನೆ ಮುಟ್ಟಿಸಿ ಬಿಡುವೆನು. ಎಲೆ ಸೌಮ್ಯನೇ, ಕ್ರೂರ ಮನಸ್ಸುಳ್ಳವರಾಗಿಯೂ ಕಾಮರೂಪಿಗಳಾಗಿಯೂ ಇರುವ ಯಾರೋ ರಾಕ್ಷಸರೇ ಹೀಗೆ ಸೀತೆಯನ್ನು ಅಪಹರಿಸಿರುವರು ಅಥವಾ ಕೊಂದೇ ಬಿಟ್ಟಿರುವರು. ಅಯ್ಯೋ ವತ್ಸ ಲಕ್ಷ್ಮಣ, ರಾಕ್ಷಸರು ಸೀತೆಯನ್ನು ಈ ಮಹಾರಣ್ಯದಲ್ಲಿ ಎತ್ತಿಕೊಂಡು ಹೋಗುವಾಗ ಧರ್ಮವಾದರೂ ಅವಳನ್ನು ಕಾಪಾಡಲಿಲ್ಲವಲ್ಲ. ಹೀಗೆ ಸೀತೆಯನ್ನು ರಾಕ್ಷಸರ ಕೈಗೆ ಕೊಟ್ಟು ಬಿಟ್ಟ ಮೇಲೆ ಯಾವ ದೇವತೆಗಳನ್ನು ನಾನು ನಂಬಬಹುದು? ಯಾವ ದೇವತೆಗಳು ತಾನೇ ನನಗೆ ಪ್ರಿಯವನ್ನು ಕೋರುವವರಾಗಿದ್ದರೆ ಹೀಗೆ ಸೀತೆಯನ್ನು ರಾಕ್ಷಸರ ಬಾಯಿಗೆ ತುತ್ತಾಗಿಸುತ್ತಿದ್ದರೆ? ಲೋಕದಲ್ಲಿ ಯಾವನು ಕೇವಲ ದಯಾಳುವಾಗಿರುವನೋ ಅವನು ಪ್ರಪಂಚವನ್ನೇ ಸೃಷ್ಟಿಸಬಲ್ಲ ಸಾಮರ್ಥ್ಯವುಳ್ಳವನಾಗಿದ್ದರು, ಲೋಕೈಕ ವೀರನಾಗಿದ್ದರೂ ಸಮಸ್ತ ಜಂತುಗಳು ಅವನನ್ನು ಅಲಕ್ಷ್ಯದಿಂದ ಕಾಣುವವು. ಅವನ ನಿಜವಾದ ಸಾಮರ್ಥ್ಯವನ್ನು ತಿಳಿಯದೆ ಅಜ್ಞಾನದಿಂದ ಅವನನ್ನು ಅವಮಾನಪಡಿಸುವವು. ಇದೇ ಲೋಕ ಸ್ವಭಾವವು. ಅದರಂತೆಯೇ ಈಗ ನಾನು ಕೇವಲ ಮೃದುತ್ವವನ್ನು ವಹಿಸಿ ಸಮಸ್ತ ಪ್ರಜೆಗಳಿಗೂ ಹಿತವನ್ನು ಬಯಸುತ್ತಾ ಎಲ್ಲರಲ್ಲಿಯೂ ದಯೆಯನ್ನು ತೋರಿಸಿ ಶಾಂತನಾಗಿರುವುದರಿಂದ ದೇವತೆಗಳೆಲ್ಲರೂ ನನ್ನನ್ನು ಕೈಲಾಗದ ಹೇಡಿಯೆಂದೇ ಎಣಿಸಿರುವರು. ಇದರಲ್ಲಿ ಸಂದೇಹವಿಲ್ಲ. ವತ್ಸ ಲಕ್ಷ್ಮಣ, ನನ್ನಲ್ಲಿರುವ ಈ ಗುಣವೇ ದೋಷರೂಪವಾಗಿ ಪರಿಣಮಿಸಿತು, ನೋಡಿದೆಯಾ? ಆದರೇನು, ಇರಲಿ, ಇದೇನೂ ಸುಮ್ಮನೆ ಹೋಗುವುದೆಂದು ಎಣಿಸಬೇಡ. ರಾಕ್ಷಸರಿಗೂ ಕೊನೆಗೆ ಸಮಸ್ತ ಭೂತಗಳಿಗೂ ಮೂಲೋತ್ಪಾಟನವನ್ನು ಉಂಟು ಮಾಡುವುದಕ್ಕಾಗಿಯೇ ಹೀಗೆ ವಿಪರೀತ ವ್ಯಾಪಾರವು ನಡೆದಿರುವುದಲ್ಲದೆ ಬೇರೆಯಲ್ಲ. ಇನ್ನು ಮೇಲೆ ದಯಾ ದಾಕ್ಷಿಣ್ಯಾದಿ ಗುಣಗಳೊಂದು ಕೆಲಸಕ್ಕೆ ಬಾರವು. ಚಂದ್ರನ ತಂಪಾದ ಕಿರಣಗಳನ್ನು ಹುಟ್ಟಡಗಿಸಿದ ಮೇಲೆಯೇ ಸೂರ್ಯನು ಹೊರಕ್ಕೆ ಬರುವನಲ್ಲವೇ? ಅದರಿಂದಲೇ ಅವನು ಮಹಾ ತೇಜಸ್ವಿ ಎನಿಸಿಕೊಂಡಿರುವನು. ಅವನ ತಾಪಕ್ಕೆ ಪ್ರಾಣಿಗಳೆಲ್ಲವೂ ಹೆದರುವವು. ಆದುದರಿಂದ ಈಗ ನಾನೂ ಇದುವರೆಗೆ ನನಗೆ ಸ್ವಾಭಾವಿಕಗಳಾಗಿದ್ದ ಸಾಧುತ್ವಾದಿ ಗುಣಗಳನ್ನು ನನ್ನಲ್ಲಿಯೇ ಅಡಗಿಸಿಕೊಂಡು ಇನ್ನು ಮೇಲೆ ನನ್ನ ತೇಜಸ್ಸನ್ನು ಹೊರಗೆ ಕಾಣಿಸುವೆನು. ಹಾಗಿಲ್ಲದಿದ್ದರೆ ನನ್ನ ವೀರ್ಯವೇ ಪ್ರಕಾಶಕ್ಕೆ ಬರಲಾರದು. ವತ್ಸ ಲಕ್ಷ್ಮಣ, ಇನ್ನು ಮೇಲೆ ಯಕ್ಷರಾಗಲಿ, ಗಂಧರ್ವರಾಗಲಿ, ಕಿನ್ನರರಾಗಲಿ, ಪಿಶಾಚರಾಗಲಿ, ರಾಕ್ಷಸರಾಗಲಿ, ಕೊನೆಗೆ ಸಾಮಾನ್ಯ ಮನುಷ್ಯರೇ ಆಗಲಿ ಸುಖದಿಂದ ಇರಲಾರರು. ಇನ್ನು ಕ್ಷಣಕಾಲದೊಳಗಾಗಿ ಆಕಾಶವೆಲ್ಲವೂ ನನ್ನ ಶಸ್ತ್ರಾಸ್ತ್ರಗಳಿಂದ ಎಡಬಿಡದೆ ತುಂಬಿ ಹೋಗುವುದನ್ನು ನೋಡುತ್ತಿರು. ಈ ತ್ರೈಲೋಕ್ಯವನ್ನು ನನ್ನ ಬಾಣಗಳಿಂದ ತುಂಬಿ ಎಲ್ಲಿಯೂ ಸಂಚಾರಕ್ಕೆ ಅವಕಾಶವಿಲ್ಲದಂತೆ ಮಾಡಿಬಿಡುವೆನು ನೋಡು. ಇನ್ನು ಮೇಲೆ ಗ್ರಹಗಳಿಗೆ ಅಂತರಿಕ್ಷದಲ್ಲಿ ಸಂಚಾರ ಶಕ್ತಿ ಎಲ್ಲಿಯದು? ಇನ್ನು ಚಂದ್ರ ಸೂರ್ಯರು ತಮ್ಮ ಕಾಂತಿಯನ್ನು ಹೊರಕ್ಕೆ ಬಿಡುವುದೆಂದರೇನು? ಅಗ್ನಿವಾಯುಗಳೆಂಬ ಭೂತಗಳೆರಡು ಇನ್ನು ಮೇಲೆ ತಲೆ ಎತ್ತುವುದೆಂದರೇನು? ನಿಮಿಷ ಮಾತ್ರದಲ್ಲಿ ಪ್ರಪಂಚದ ಪರ್ವತಗಳೆಲ್ಲವನ್ನೂ ಉರುಳಿಸಿ ಬಿಡುವೆನು, ಸಮುದ್ರಗಳೆಲ್ಲವನ್ನೂ ಶೋಷಿಸಿ ಬಿಡುವೆನು, ಭೂಮಿಯಲ್ಲಿರುವ ಗಿಡ ಬಳ್ಳಿಗಳನ್ನು ಪೊದೆಗಳನ್ನು ನಿರ್ಮೂಲ ಮಾಡಿಬಿಡುವೆನು. ಲಕ್ಷ್ಮಣ, ಇನ್ನು ಹೆಚ್ಚು ಹೇಳಿದುದರಿಂದೇನು? ಈ ತ್ರೈಲೋಕ್ಯವನ್ನೇ ನಿಮಿಷ ಮಾತ್ರದಲ್ಲಿ ಹಾಳುಗೆಡಹುವೆನು ನೋಡು. ವತ್ಸನೆ, ಇಷ್ಟಾದರೂ ದೇವತೆಗಳು ಸೀತೆಯನ್ನು ಕ್ಷೇಮದಿಂದ ತಂದು ನನಗೊಪ್ಪಿಸಲಿಲ್ಲವಷ್ಟೇ. ಇನ್ನು ಮುಹೂರ್ತದೊಳಗಾಗಿಯೇ ಅವರಿಗೆ ನನ್ನ ಪರಾಕ್ರಮವನ್ನು ತೋರಿಸುವೆನು ನೋಡು. ಲಕ್ಷ್ಮಣ, ಇದು ನನ್ನ ಕೈಯಲ್ಲಿರುವ ಈ ಧನುಸ್ಸಿನ ನಾಣಿನಿಂದ ಹೊರಟ ಬಾಣಗಳು ಇನ್ನು ಕ್ಷಣ ಮಾತ್ರದಲ್ಲಿ ಆಕಾಶವೆಲ್ಲವನ್ನು ದಟ್ಟವಾಗಿ ಮುಚ್ಚಿಕೊಂಡು ಯಾವ ಭೂತಗಳಿಗೂ ಮೇಲೆ ಹಾರುವುದಕ್ಕೂ ಅವಕಾಶವಿಲ್ಲದಂತೆ ಮಾಡುವುದನ್ನು ನೋಡು. ವತ್ಸ ಲಕ್ಷ್ಮಣ, ಈಗಲೇ ನನ್ನ ಬಾಣಗಳಿಂದ ಮೃಗಪಕ್ಷಿಗಳೇ ಮೊದಲಾದ ಸಮಸ್ತ ಪ್ರಾಣಿಗಳು ಧ್ವಂಸ ಹೊಂದಿ ಲೋಕವೆಲ್ಲವನ್ನು ಅಲ್ಲೋಲ ಕಲ್ಲೋಲವಾಗುವುದನ್ನಾದರೂ ನೋಡು. ಈ ಆ ಸ್ಥಿತಿಗೋಸ್ಕರವಾಗಿ ಆಕರ್ಣಾಕೃಷ್ಟವಾಗಿ ಬಿಡಲ್ಪಟ್ಟ ಈ ನನ್ನ ಬಾಣಗಳಿಂದ ಇನ್ನು ಮೇಲೆ ಲೋಕದಲ್ಲಿ ಪಿಶಾಚರ ಅಥವಾ ರಾಕ್ಷಸರ ಹೆಸರೇ ಇಲ್ಲದಂತೆ ಮಾಡಿಬಿಡುವೆನು ನೋಡು. ನಾನು ಕೋಪಗೊಂಡು ಬಿಡುವ ಬಾಣಗಳ ವೇಗವನ್ನು, ಅವುಗಳ ಶಕ್ತಿಯನ್ನು ಈಗ ದೇವತೆಗಳೆಲ್ಲರೂ ಚೆನ್ನಾಗಿ ನೋಡಲಿ. ದೇವತೆಗಳಾಗಲಿ, ದಾನವರಾಗಲಿ, ಪಿಶಾಚರಾಗಲಿ, ರಾಕ್ಷಸನಾಗಲಿ ಇನ್ನು ಉಳಿಯುವುದೆಂದರೇನು? ಮೂರು ಲೋಕವು ಈಗಿನ ನನ್ನ ಕೋಪಾಗ್ನಿಯಿಂದ ದಗ್ಧವಾಗುವುದನ್ನು ನೋಡುತ್ತಿರು. ದೇವ, ದಾನವ, ಯಕ್ಷ, ರಾಕ್ಷಸಾದಿ ಲೋಕಗಳು ಯಾವುವು ಉಂಟೋ ಅವೆಲ್ಲವನ್ನು ಈ ನನ್ನ ಬಾಣಗಳಿಂದ ಧೂಳೆಬ್ಬಿಸಿ ಬಿಡುವೆನು ನೋಡು. ಈಗ ಸೀತೆಯು ಅವಳನ್ನು ದೇವತೆಗಳು ತಂದು ನನಗೆ ಒಪ್ಪಿಸದಿದ್ದ ಪಕ್ಷದಲ್ಲಿ ಇದು ಈ ಬಾಣಗಳಿಂದ ಈಗಲೇ ಈ ಪ್ರಪಂಚವನ್ನೇ ತಲೆಕೆಳಗಾಗಿಸಿ ಅದರ ನೆಲೆಯನ್ನು ತಪ್ಪಿಸಿ ಬಿಡುವೆನು ನೋಡು. ಹಾಗೆ ನನಗೆ ಪ್ರಾಣಪ್ರಿಯೆಯಾದ ಸೀತೆಯನ್ನು ಯಾರೂ ಈಗ ತಂದೊಪ್ಪಿಸದ ಪಕ್ಷದಲ್ಲಿ ಚರಾಚರಾತ್ಮಕವಾದ ಈ ತ್ರೈಲೋಕ್ಯವನ್ನೇ ನಿರ್ಮೂಲ ಮಾಡಿಬಿಡುವೆನು ನೋಡು.
ಹೀಗೆ ಹೇಳಿ ರಾಮನು ಕೋಪದಿಂದ ಉರಿಯುವ ಕಣ್ಣುಳು ಕಣ್ಣುಳ್ಳವನಾಗಿ ತನ್ನ ಬಿಲ್ಲನ್ನೆತ್ತಿ ಬಗ್ಗಿಸಿದನು. ವಿಷಸರ್ಪದಂತೆ ಘೋರವಾಗಿ ಜ್ವಲಿಸುತ್ತಿರುವ ಒಂದು ಬಾಣವನ್ನು ತೆಗೆದು ಅದನ್ನು ಮನಸ್ಸಿನಲ್ಲಿ ಸಂಧಾನ ಮಾಡಿಬಿಟ್ಟನು. ಆಮೇಲೆ ಶತ್ರು ಸಂಹಾರಕನಾದ ಆ ರಾಮನು ಕಾಲಾಗ್ನಿಯಂತೆ ಕೋಪಗೊಂಡವನಾಗಿ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಲೋಕದಲ್ಲಿ ಯಾವ ಭೂತಗಳಿಗಾದರೂ ಜರೆ, ಮೃತ್ಯು, ಕಾಲ, ವಿಧಿ ಎಂಬುವುಗಳನ್ನು ತಪ್ಪಿಸಿಕೊಳ್ಳುವುದು ಹೇಗೆ ಅಸಾಧ್ಯವೋ ಅದರಂತೆಯೇ ಈಗ ನನಗೂ ಕೋಪ ಉಂಟಾದ ಮೇಲೆ ಅದನ್ನು ಯಾರೂ ತಡೆಯಲಾರರು. ವಾಗಿ ಮೊದಲಿನಂತೆಯೇ ಹಸನ್ಮುಖದಿಂದ ಶೋಭಿಸುವ ಅನಿಂದಿತೆಯಾದ ಆ ಸೀತೆಯನ್ನು ನನಗೆ ತಂದೊಪ್ಪಿಸದ ಪಕ್ಷದಲ್ಲಿ ಇದು ಈ ಬಾಣದಿಂದಲೇ ದೇವ ಗಂಧರ್ವ ಮನುಷ್ಯ ಪನ್ನಗಾದಿಗಳಿಂದಲೂ ಕುಲಪರ್ವತಗಳಿಂದಲೂ ತುಂಬಿದ ಈ ಸಮಸ್ತ ಪ್ರಪಂಚವನ್ನು ತಲೆಕೆಳಗಾಗಿ ಮಾಡಿಬಿಡುವೆನು ಎಂದನು. ಇಲ್ಲಿಗೆ ಅರವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ಶ್ರೀರಾಮಚಂದ್ರನು ಇಷ್ಟೆಲ್ಲಾ ದುಃಖವನ್ನು ವ್ಯಕ್ತಪಡಿಸುತ್ತಿದ್ದರು. ವಾಸ್ತವದಲ್ಲಿ ಆತನಿಗೆ ತನ್ನ ಸ್ವರೂಪದ ಅರಿವಿರಲಿಲ್ಲವೇ? ನೆನಪಿರಲಿ, ರಾವಣನನ್ನು ಕೊಲ್ಲಲು ಮನುಷ್ಯರಿಗೆ ಮಾತ್ರವೇ ಸಾಧ್ಯ. ಆದ್ದರಿಂದ ಮನುಷ್ಯ ಅವತಾರದಲ್ಲಿ ತಾನು ಮನುಷ್ಯನಂತೆ ಇರಬೇಕಾದುದೇ ರಾಮನ ಕಾರ್ಯವಾಗಿದೆ. ಆ ಕಾರಣದಿಂದಾಗಿಯೇ ಸಾಧಾರಣ ಪ್ರಾಕೃತ ಮನುಷ್ಯರಂತೆಯೇ ಆತ ದುಃಖವನ್ನು ವ್ಯಕ್ತಪಡಿಸುತ್ತಿದ್ದಾನೆ. ಒಂದೊಮ್ಮೆ ಯಾರಾದರೂ ರಾವಣನ ಚಾರರು ಆತನನ್ನು ಕಂಡರು ಆತ ದೈವಾಂಶ ಸಂಭೂತನೆಂದಾಗಲಿ ಅವತಾರ ಪುರುಷನೆಂದಾಗಲಿ ಅರಿತುಕೊಳ್ಳುವುದು ಸಾಧ್ಯವೇ ಆಗುವುದಿಲ್ಲ. ಅಷ್ಟರ ಮಟ್ಟಿಗೆ ಸಂಪೂರ್ಣವಾಗಿ ತನ್ಮಯತೆಯಿಂದ ಶ್ರೀರಾಮನು ಮಾನವರಂತೆಯೇ ಪ್ರಾಕೃತ ಮಾನವರಂತೆಯೇ ವರ್ತಿಸುತ್ತಿರುವನು. ಆಗ ಮಾತ್ರವೇ ಮುಂದೆ ರಾವಣನನ್ನು ಕೊಲ್ಲುವುದು ಸಾಧ್ಯವಾಗುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.